ನಮಸ್ಕಾರ, ಅಶ್ವವೇಗನ ನ್ಯೂಸ್ನ ಸ್ಪೆಷಲ್ ಸೆಗ್ಮೆಂಟ್ಗೆ ಸ್ವಾಗತ. ನಾನು ಸಂತೋಷ್ ಕಶ್ಯಪ್. ಕಳೆದ ವಾರದಲ್ಲಷ್ಟೇ ಕೇಂದ್ರ ಸರ್ಕಾರದಿಂದ ಉಮೀದ್ ಬಿಲ್ ಅಂದರೆ ವಕ್ಫ್ ತಿದ್ದುಪಡಿ ಕಾಯ್ದೆಯನ್ನು ತರಲಾಯಿತು. ಈ ವಿಚಾರವಾಗಿ ಒಂದಷ್ಟು ಪರ ವಿರೋಧಗಳ ಚರ್ಚೆ ಎಲ್ಲ ಕಡೆ ಆಯಿತು. ಅದರಲ್ಲೂ ಮುಖ್ಯವಾಗಿ ವೆಸ್ಟ್ ಬೆಂಗಾಲ್, ಪ್ರಮುಖವಾಗಿ ಮುರ್ಷಿದಾಬಾದ್ನಲ್ಲಿ ಶುರುವಾದಂತಹ ಒಂದು ಪ್ರತಿಭಟನೆ ತೀವ್ರ ಹಿಂಸಾತ್ಮಕ ರೂಪವನ್ನು ತಡೆದು, ಅಂದರೆ ಹಿಂದೂ ಮತ್ತು ಮುಸ್ಲಿಂ ಗಲಾಟೆ, ಕೋಮು ಗಲಭೆ ವಿಚಾರವಾಗಿ ಅದು ಪರಿವರ್ತನೆ ಆಯಿತು. ಅದರಿಂದ ಅಲ್ಲಿರುವಂತಹ ಜನ ತೀರಾ ಭಯಭೀತರಾಗಿ ಯಾವ ರೀತಿಯ ತೀವ್ರ ಸ್ವರೂಪಕ್ಕೆ ಹೋಯಿತು ಅಂದರೆ, ಮುಸ್ಲಿಂ ಮೆಜಾರಿಟಿ ಇರುವಂತಹ ಮುರ್ಷಿದಾಬಾದ್ನಲ್ಲಿ ಪೊಲೀಸ್ ಗಾಡಿಗಳಿಗೂ ಬೆಂಕಿ ಹಚ್ಚಿದ್ರು, ರೈಲ್ವೆ ಸ್ಟೇಷನ್ಗೆ ಕಲ್ಲು ಹೊಡೆದ್ರು, ಮನೆಯ ಒಳಗಡೆ ಇದ್ದಂಥ ಹಿಂದೂ ಅಪ್ಪ ಮಗನ ಹೊರಗಡೆ ತಂದ್ರು, ಅವರನ್ನು ಸಾಯಿಸಲಾಯಿತು. ಈ ರೀತಿಯಾಗಿ ತೀವ್ರ ಹಿಂಸಾತ್ಮಕ ರೂಪವನ್ನು ತಳೀತದು. ಅದನ್ನು ಅವರು ತಡೆಯೋದಕ್ಕೋಸ್ಕರ ಅಲ್ಲಿನ ಸರ್ಕಾರ ಪ್ಯಾರಾಮಿಲಿಟರಿ ಫೋರ್ಸನ್ನು ಕೂಡ ಅಲ್ಲಿನ ಮುರ್ಷಿದಾಬಾದ್ ಜಾಗಕ್ಕೆ ತರಲಾಯಿತು. ಈ ರೀತಿಯಾಗಿ ಹೋಗ್ತಾ ಇರುವಂತಹ ಪ್ರತಿಭಟನೆ, ಇದರಿಂದ ಇರುವಂತಹ ಏನೊಂದು ಇವರು ಏನು ಅನ್ಕೊಂಡಿದ್ದಾರೆ, ಏನು ಮಾಡಬೇಕು ಅಂತ, ಯಾಕೆ ಈ ರೀತಿಯಾಗಿ ಹೋಗ್ತಾ ಇದೆ, ಇದೆಲ್ಲದರ ಬಗ್ಗೆ ಚರ್ಚೆ ಮಾಡೋದಕ್ಕೆ ನಮ್ಮ ಜೊತೆ ಇವತ್ತು ಸಾಮಾಜಿಕ ಕಾರ್ಯಕರ್ತ ಮತ್ತು ರಾಷ್ಟ್ರೀಯವಾದಿಯಾದಂತಹ ಪ್ರಶಾಂತ್ ಸಂಬರ್ಗಿ ಅವರು ಇದ್ದಾರೆ. ಬನ್ನಿ, ಅವ್ರನ್ನ ಮಾತಾಡಿಸ್ತಾ ಹೋಗೋಣ. ಸರ್ ನಮಸ್ತೆ ಸರ್.
ನಮಸ್ಕಾರ ನಮಸ್ಕಾರ ನಮಸ್ಕಾರ.
Sir, your first reaction on ಮುರ್ಷಿದಾಬಾದ್ನ ಈ ಒಂದು ಪ್ರತಿಭಟನೆ, ಕೋಮುಗಲಭೆ.
ನೋಡಿ, ಕಾರಣ ಬೇಕು ಅಷ್ಟೇ. ಕಾರಣ ರಾಮ ರಾಮನ ಯಾತ್ರೆ ಆಗಿರ್ಬೋದು, ಶೋಭಾಯಾತ್ರೆ ಆಗಿರ್ಬೋದು, ಗಂಗಾ ಪೂಜೆ ಆಗಿರ್ಬೋದು, ಯಾವುದೋ ಒಂದು ಕಾರಣ ಬೇಕು ಗಲಾಟೆ ಮಾಡಲಿಕ್ಕೆ. ನೀವು ಶೋಭಾ ಯಾತ್ರೆ ಆಗಿರ್ಬೋದು, ನವರಾತ್ರಿ ಆಗಿ ಏನೋ ಒಂದು ಕಾರಣ ಗಲಾಟೆ ಮಾಡಲಿಕ್ಕೆ, ಹಿಂದೂಗಳನ್ನು ಅಲ್ಲಿಂದ ಓಡಿಸ್ಲಿಕ್ಕೆ, ಹಿಂದೂಗಳಿಗೆ ಕಲ್ಲು ಹೊಡಿಯೋಕ್ಕೆ ಒಂದು ಕಾರಣ ಬೇಕು. ಆ ಕಾರಣವನ್ನು ಈ ಸಲ ಹುಡ್ಕೊಂಡಿರೋದು ವಕ್ಫ್ತಿನ ಕಾರಣ. ಮುರ್ಷಿದಾಬಾದಲ್ಲಿರ್ತಕ್ಕಂಥ ಅರವತ್ತಾರು ಪರ್ಸೆಂಟ್ ಮುಸಲ್ಮಾನರಿರ್ತಕ್ಕಂಥ ಜಾಗ ಇದು. ಹೊಸದೇನಲ್ಲ, ಮೊದಲನೇದೇನಲ್ಲ. ತೊಂಬತ್ತರ ದಶಕದಲ್ಲಿ ಕಾಶ್ಮೀರವರು ಹಿಂದೂಗಳು ಪಲಾಯನ ಆಗೋದು ನೋಡಿದ್ದೀರಾ, ಹಾಗೆ ಕೇರಳದಲ್ಲಿ ನೋಡಿದ್ದೀರಾ, ಬಾಂಗ್ಲಾದೇಶಲ್ಲಿ ಹಿಂದೂಗಳು ಓಡೋಗಿದ್ದು ನೀವು ಅದನ್ನು ಇತ್ತೀಚಿನ ದಿನಗಳಲ್ಲಿ ನೋಡಿದ್ದೀರಾ. ಸೊ ಈ ಕಾರಣ ಹುಡ್ಕೊಂಡು ಗಲಾಟೆ ಮಾಡ್ತಾರಲ್ಲ, ವಫ್ತ್ಗೂ ಹಿಂದೂಗೂ ಸಂಬಂಧವೇ ಇಲ್ಲ. ಇದು ಹಿಂದೂ ಮುಸ್ಲಿಂ ಗಲಾಟೆನ ಅಲ್ಲ ರೀ, ಹಿಂದೂ ಮುಸ್ಲಿಮ್ಗೆ ಸಂಬಂಧಪಟ್ಟಿದ್ದೇನೆ ಅಲ್ಲ ಇದು. ಮುಸ್ಲಿಮ್ಗೋಸ್ಕರ ಮಾಡಿರ್ತಕ್ಕಂಥ ಈ ಕಾಯ್ದೆ. ಕಾರಣ ಹುಡ್ಕೊಂಡು ಪ್ರತಿ ಸಲ, ಯಾಕಂದರೆ ಅವರ ಪುಸ್ತಕದಲ್ಲೇ ಇದೆ ಕಾಫಿರ್ಗಳನ್ನು ಸಾಯಿಸಬೇಕು ಅಂತ. ಕಾರಣಗಳು ಬೇರೆ ಬೇರೆ ಇರುತ್ತೆ. ಗಣೇಶ ಉತ್ಸವ ಅಂತ ಹೇಳ್ತಾರೆ, ಹೋಳಿ ಉತ್ಸವ ಅಂತ ಹೇಳ್ತಾರೆ, ರಾಮನವಮಿ ಮೂವಿ ಅಂತಾರೆ, ನವರಾತ್ರಿ ಅಂತಾರೆ, ಪಟಾಕಿ ಆಯಿತು ಅಂತಾರೆ, ಲೌಡ್ ಸ್ಪೀಕರು ಅಂತಾರೆ, ಶೋಭಾಯಾತ್ರಾ ಅಂತಾರೆ. ಹೀಗಿರ್ಬೇಕಾದ್ರೆ ಕಾರಣ ಹುಡ್ಕೊಂಡು ಈ ಸಲ ಮುರ್ಷಿದಾಬಾದಲ್ಲಿ ಗಲಾಟೆ ಮಾಡಿದ್ದಾರೆ. ಯಾವುದು ಸಂಬಂಧವೇ ಇಲ್ಲದೆ ಹಿಂದೂಗಳ ಮನೆಗಳಿಗೆ ನುಗ್ಗಿ ಹಿಂದೂಗಳು ಕುಡಿಯುವ ನೀರಿಗೆ ವಿಷವನ್ನು ಬರೆಸಿ ಅಲ್ಲಿಂದ ಅನೇಕ ಹಿಂದೂಗಳು ಪಲಾಯನ ಆಗಿದ್ದಾರೆ. ಇದೆಲ್ಲ ಕಾರಣ ಆಗಿರೋದು ಸೆಕ್ಯುಲರ್ ಹಿಂದೂ ಅಂತ ಯಾರು ಸುಮ್ಮನೆ ಕೂತ್ಕೊಂಡಿದ್ದಾರಲ್ಲ, ಎಲ್ಲ ಜಾತಿಗಳು ಸಮಾನ ಅಂತ ಕೂತ್ಕೊಂಡಿದ್ದಾರಲ್ಲ, ಅವರಿಂದ ಈಗ ಇದಾಗ್ತಾ ಇದೆ. ನೀವು ಎಲ್ಲಿವರೆಗೂ ನನ್ನ ಧರ್ಮ ನನ್ನದು ಅನ್ನೋದನ್ನು ಮೊದಲು ಹೆಮ್ಮೆ ಅಂತ ಹೇಳ್ಕೊಳೋದಿಲ್ವೋ, ಎಲ್ಲಿವರೆಗೂ ಅನ್ಯ ಧರ್ಮ, ಮರುಭೂಮಿಯ ಧರ್ಮ, ಒಂದೇ ಪುಸ್ತಕದ ಧರ್ಮ ಇದೆಯೋ ಅದನ್ನು ನೀವು ಅರ್ಥಕೊಳೋ ಅರ್ಥ ಮಾಡ್ಕೊಳೋದಿಲ್ವೋ, ಎಲ್ಲಿ ಆ ಪುಸ್ತಕದಲ್ಲಿ ಉಲ್ಲೇಖ ಆಗಿದೆ ಅನ್ಯ ಧರ್ಮದವರನ್ನು ಕೊಂದು ಹಾಕಿ ಅಂತ, ಅದ್ರ ಬಗ್ಗೆ ನೀವು ಯೋಚನೆ ಮಾಡೋದಿಲ್ವೋ, ನೀವು ಯಾವತ್ತು ಸೆಕ್ಯುಲರು ಸೆಕ್ಯುಲರು ಎಲ್ಲ ಧರ್ಮವೂ ನಾವು ಒಂದೇ ಅಂತ ನೀವು ಎಲ್ಲಿವರೆಗೂ ಯೋಚನೆ ಮಾಡ್ತಾರೋ, ಮುರ್ಷಿದಾಬಾದ್ ಥರ ಅನೇಕ ಊರುಗಳಲ್ಲಿ ಆಗುತ್ತೆ.
ಸರ್, ಒಂದು ಕಡೆ ಹೇಳ್ತಾರೆ ಆ ಹಿಂದೂ ಅಪ್ಪ ಮತ್ತು ಮಗನನ್ನು ಹೊರಗಡೆ ಕರೆದು ಇವರು ಸಾಯಿಸುವಂಥ ಪ್ರಯತ್ನ ಆದಾಗ ಅವ್ರ ಮನೆಯವರು ಪೊಲೀಸರಿಗೆ ನಾವು ಫೋನ್ ಮಾಡ್ತೀವಿ, ಪೊಲೀಸರು ನಮಗೆ ರೆಸ್ಪಾಂಡ್ ಕೂಡ ಮಾಡಲ್ಲ, ಆದರೆ ಯಾವ ರೀತಿಯಾದಂಥ ಆಡಳಿತ ನಮ್ಮಲ್ಲಿದೆ ಅಂತ ಪ್ರಶ್ನೆ ಮಾಡ್ತಾ ಇದ್ದಾರೆ ಸರ್.
ಎಲ್ಲೆಲ್ಲಿ ನಾನ್ ಬಿ ಜೆ ಪಿ ಸರ್ಕಾರ ಇದೆಯೋ ಅಲ್ಲಲ್ಲಿ ಈ ಥರದ್ದು ತೊಂದರೆಗಳು, ಪೊಲೀಸರು ಕಣ್ಣಿಗೆ ಬಟ್ಟೆ ಕೈಗೆ ದಾರ ಕಟ್ಕೊಂಡು ಕೂತ್ಕೊತಾರೆ, ಕೈ ಕಟ್ಕೊಂಡು ಕೂತ್ಕೊತಾರೆ. ಉದಾಹರಣೆಗೆ ಹುಬ್ಳಿಯ ಗಲಾಟೆ ಆಗಿರ್ಬೋದು, ಡಿ ಜೆ ಹಳ್ಳಿ ಗಲಾಟೆ ಆಗಿರ್ಬೋದು, ವೆಸ್ಟ್ ಬೆಂಗಾಲಿನ ಟಿ ಎಮ್ ಸಿ ಸರ್ಕಾರ, ಅಲ್ಲಿನ member of parliament is Yusuf Pathan. Yusuf Pathan ಇದ್ರ ಬಗ್ಗೆ ಒಂದು ಪದ ಮಾತಾಡಲಿಲ್ಲ. The main opposition party of Indian parliament Congress ಅವರು ಇದ್ರ ಬಗ್ಗೆ ಒಂದು ವಿಷಯ ಮಾತಾಡಲಿಲ್ಲ. ಯಾಕಂದರೆ ಹಿಂದೂಗಳ ಜೀವಕ್ಕೆ ಬೆಲೆ ಇಲ್ಲ, ಬಹುಸಂಖ್ಯಾ ಹಿಂದೂಗಳ ಜೀವ ತುಂಬ ಚೀಪಾಗಿ ಅದನ್ನು ಮಾರ್ಕೊಂಡ್ಬಿಟ್ಟಿದ್ದಾರೆ. ಧ್ವನಿ ಎತ್ತೋದು ಯಾರು? ನಮ್ಮಂಥ ಹಿಂದೂ ಕಾರ್ಯಕರ್ತರು, ಬಜರಂಗ್ ದಳದವರು. ಈ ಪರಿಸ್ಥಿತಿಗೆ ಬಂದು ಇವಾಗ ನಿಂತ್ಕೊಂಡಿದೆ.
ಮಮತಾ ಬ್ಯಾನರ್ಜಿ ಅವ್ರ ಸರ್ಕಾರದ ನಿಲುವೇನು ಸರ್? ಅಂದರೆ ಇವರು ದೇಶ ಮಟ್ಟದಲ್ಲಿ ನಾವು ಕಾಣಿಸ್ಕೊಳ್ಬೇಕು, ನಮ್ಮ ರಾಜ್ಯ ಈ ರೀತಿಯಾಗಿದೆ, ನಾವು ತಾಕತ್ತಿಷ್ಟಿದೆ ನಮ್ಮದು ಅನ್ನುವಂಥದ್ದು ಮುಸ್ಲಿಂ ಅವರ ಮುಖಾಂತರ ತೋರಿಸ್ತಾ ಇದ್ದಾರೆ ಸರ್. ಹಾಗಾದರೆ
ನಲವತ್ತೇಳರ ಪಾರ್ಟಿಷನ್ ಆಯ್ತಲ್ಲ, ಅದು ಆಗಿದ್ದು ಧರ್ಮ ಆಧಾರಿತ. ನೀವು nineteen forty seven Indian partition was total population exchange. ಈ ಪದಾನ ಒತ್ತಿ ಒತ್ತಿ ಯಾಕೆ ಹೇಳ್ತೀನಿ ಅಂದರೆ ಅದು ಅಗ್ರಿಮೆಂಟ್ ಹಂಗೆ ಆಗಿತ್ತು. ಟೋಟಲ್ ಪಾಲಿ ಪಾಪ್ಯುಲೇಷನ್ ಎಕ್ಸ್ಚೇಂಜ್. ಯಾವ ಹಿಂದೂನೂ ಪಾಕಿಸ್ತಾನದಲ್ಲಿ ಇರೋದಿಲ್ಲ, ಯಾವ ಮುಸ್ಲಿಮು ಭಾರತದಲ್ಲಿ ಇರೋದಿಲ್ಲ ಅನ್ನೋದು ಅಗ್ರಿಮೆಂಟಲ್ಲೇ ಆಗಿರ್ತಕ್ಕಂಥ ವ್ಯವಸ್ಥೆ. ಅದನ್ನು ಬಿಟ್ಟು ಕಾಂಗ್ರೆಸ್ ಆಗಿನ ಮುಖವಾಡ ಹಾಕೊಂಡಿರ್ತಕ್ಕಂಥ ಗಾಂಧಿ ಆಗಿರ್ಬೋದು, ನೆಹರು ಆಗಿರ್ಬೋದು, ನಾವು ಸೆಕ್ಯುಲರಿನ ಪದ್ಧತಿ ಅಂತ ಹೇಳಿ ಅಂಬೇಡ್ಕರ್ ವಿರೋಧದ ಮಧ್ಯೆ ಇದನ್ನು ಇಲ್ಲಿ ಮುಸ್ಲಿರು ಮುಸಲ್ಮಾನರು ಉಳ್ಕೊಂಡ್ರು. ಆದರೆ ನನಗೆ ತುಂಬ ಬೇಜಾರಾಗೋದು, ರಾಜಕೀಯಕ್ಕೋಸ್ಕರ ಎಪ್ಪತ್ತು ವರ್ಷ ಹಿಂದೂ ಮುಸ್ಲಿಂ ಗಲಾಟೆಯನ್ನು ಕಾಂಗ್ರೆಸ್ ಮಾಡ್ಕೊಂಡ್ಬಂದಿದೆ. ವೋಟ್ ಬ್ಯಾಂಕ್ ಪಾಲಿಟಿಕ್ಸನ್ನು ಮಾಡಿಕೊಂಡು ಇಪ್ಪತ್ತೈದು ಕೋಟಿ ಜನರನ್ನು ಒಂದು ವೋಟಾಗಿ ಕೇವಲ ಅವರಿಗೆ ವಿದ್ಯೆಯನ್ನು ಕೊಡ್ದೇನೆ ಬರೀ ಮದ್ರಸಗಳಲ್ಲಿ ಪಾಠ ಹೇಳಿಕೊಟ್ಟು ಅವರನ್ನು ಒಂದು ಮೂಲೆ ಗುಂಪು ಮಾಡಿರ್ತಕ್ಕಂಥ ಕಾಂಗ್ರೆಸ್ಸು. ಕಾಂಗ್ರೆಸ್ಗೆ ಹಿಂದೂ ಮುಸ್ಲಿಂ ಗಲಾಟೆ ಬೇಕು. ಅವರು ಅಭಿವೃದ್ಧಿಯ ಮೂಡಲಿಲ್ಲ. ಹಿಂದೂ ಮುಸ್ಲಿಂ ಗಲಾಟೆ ಎಷ್ಟಾಗುತ್ತೋ ಅಷ್ಟಿದ್ರೇ ಅವರು ರಾಜಕೀಯವಾಗಿ ಮೇಲ್ ಬರ್ತಾರೆ ಅನ್ನೋ ಒಂದು ಸಿದ್ಧಾಂತದಲ್ಲಿ ಅವರಿಗೆ ಈ ರೈಟ್ಸು, ಈ ಗಲಾಟೆ, ಈ ದೊಂಬಿ, ಈ ಪಾಲಾಯನ. ಯಾರಾದರೂ ಕಾಶ್ಮೀರ್ ಫೈಲ್ಸು ಸುಳ್ಳು ಅಂತ ಹೇಳೋರಿದ್ರೆ, ಅಂದರೆ ಇದು ಅಯ್ಯೋ ಕಾಶ್ಮೀರ್ ಫೈಲ್ಸ್ ಸುಳ್ಳು, ಕಾಲ್ಪನಿಕ, ಇದು ನಡೆದೇ ಇಲ್ಲ ಅಂತ ಹೇಳೋರು, ಕೇರಳ ಫೈಲ್ಸು ಹಿಂದೂ ಹುಡುಗಿರನ್ನ ಕರ್ಕೊಂಡು ಹೋಗಿ ವೇಶ್ಯಾವಾಟಿಕೆಗೆ ಹಾಕಿ ಹಿಂದೂ ಹುಡುಗಿರನ್ನ ಲವ್ ಜಿಹಾದ್ಗೆ ಸಿಕ್ಕಾಕ್ಸುವ ಕೇರಳ ಫೈಲ್ಸು ಅದುವೇ ಕಾಲ್ಪನಿಕ ಕತೆ ಅಂತ ಹೇಳೋರು, ದಯವಿಟ್ಟು ವೆಸ್ಟ್ ಬೆಂಗಾಲಿನ ನೈಜ ಕಥೆಯನ್ನು ಟಿ ವಿ ಹಾಕಿ ನಿಮ್ಮ ಪರಿಚಯ ಇರೋರನ್ನ ಕ್ಯಾಲ್ಕಟಾದಲ್ಲೋ ವೆಸ್ಟ್ ಬೆಂಗಾಲಿನ ಅನೇಕ ಜಿಲ್ಲೆಗಳಲ್ಲಿ ಫೋನ್ ಮಾಡಿ ತಿಳ್ಕೊಂಡ್ರೆ ನಿಮಗೆ ಯಾವುದು ಸತ್ಯ ಅಂತ ಗೊತ್ತಾಗುತ್ತೆ.
ಸರ್, ಹಾಗಾದರೆ ಅಲ್ಲಿನ ಟಿ ಎಂ ಸಿ ಸರ್ಕಾರಕ್ಕೆ ಸಂಪೂರ್ಣವಾಗಿ ಮುಸ್ಲಿಂ ಓಲೈಕೆನಾ ಸರ್? ಯಾಕೆಂದರೆ ಈ ಭಯ ಹುಟ್ಕೊಂಡು ಜನಗಳು ನದಿ ದಾಟ್ಕೊಂಡು ಊರಿಂದ ಊರಿಗೆ ಹೊಟ್ಟೋಗ್ತಾ ಇದ್ದಾರೆ ಹಿಂದೂಗಳು. ಹಾಗಾದರೆ ಅಲ್ಲಿಯವ್ರಿಗೆ ಬರೀ ಮುಸ್ಲಿಂ ಅವ್ರನ್ನ ನಾವು ಇಲ್ಲಿ ಉಳಿಸ್ಕೊಳ್ಬೇಕು, ನಮ್ಮ ತಾಕತ್ತು ತೋರಿಸ್ಬೇಕು, ಏನು ಮಾಡಬೇಕು ಅಂತ ಹೊರಟಿದೆ ಸರ್ ಹಾಗಾದ್ರೆ ಟಿ ಎಂ ಸಿ ಸರ್ಕಾರ?
ಅಧಿಕಾರದ ಆಸೆಯಲ್ಲಿ, ವೋಟ್ ಬ್ಯಾಂಕ್ ಪಾಲಿಟಿಕ್ಸಿನ ಆಸೆಯಲ್ಲಿ ಹಿಂದೂಗಳನ್ನು ಸಾಯಿಸಿ ಸಂಹಾರ ಮಾಡುವ ಉದ್ದೇಶದಿಂದ ಅನೇಕ ಜಿಹಾದಿ ಮನಸ್ಥಿತಿಗಳು ಇದನ್ನು ಮಾಡ್ತಾ ಇದ್ದಾರೆ. ಆ ಜಿಹಾದಿ ಮನಸ್ಥಿತಿಗೆ ಕೈ ಜೋಡಿಸಿರೋದೇ ಮಮತಾ ಬ್ಯಾನರ್ಜಿ. ಈ ಗಲಾಟೆ ಹೊಸದೇನಲ್ಲ ವೆಸ್ಟ್ ಬೆಂಗಾಲಲ್ಲಿ. ಎರಡು ಸಾವಿರದ ಇಪ್ಪತ್ತು T M West Bengal election ಆದಾಗಲೂ ಇದೇ ಥರ ಆಗಿತ್ತು. ಸೊ ವೆಸ್ಟ್ ಬೆಂಗಾಲ್ಗೆ ಇದು ಹೊಸದಲ್ಲ. ಅಲ್ಲಿ ಹಿಂದೂ ಮುಸ್ಲಿಂ ಗಲಾಟೆಗಳನ್ನು ಹುಡುಕಿ ಹುಡುಕಿ ಮಾಡ್ತಾರೆ. ಈ ಸಲ ಕಾರಣ ಇರೋದು ವಫ್ತ್.
ಸರ್, ಅದ್ರ ಎಕ್ಸಾಕ್ಟ್ಲಿ ಏನು ವಕ್ಫ್ ತಿದ್ದುಪಡಿ ಕಾಯ್ದೆ ಅಂದರೆ ಏನು ಅಂದರೆ ಯಾಕೆ ಅರ್ಥ ಆಗ್ತಾ ಇಲ್ವಾ ಜನಕ್ಕೆ, ಅಥವಾ ಅದು ನಮಗೇನೋ ಮಾಡಿಬಿಟ್ರು ಅನ್ನುವಂಥ ರೀತಿಯಲ್ಲಿ ಇಷ್ಟೆಲ್ಲ ವರ್ತನೆ ಅವಶ್ಯಕತೆ ಇತ್ತಾ ಸರ್ ಹಾಗಾದ್ರೆ?
ಇದು ಹಿಂದೂ ಇದರಲ್ಲಿ ಯಾವುದಕ್ಕೂ ಶಾಮೀಲೇ ಇಲ್ಲ. ಈ ವಕ್ಫ್ತಿಗೂ ಹಿಂದೂಗೂ ಸಂಬಂಧವೇ ಇಲ್ಲ. ಆ ಆಸ್ತಿ ಅವ್ರದ್ದು, ಅವ್ರು ಅವ್ರಿಗೋಸ್ಕರ ಮಾಡೋದು ಒಂದು ಟ್ರಸ್ಟ್. ಹಿಂದೂಗಳ ಏಳಿಗೆಗಾಗಿ, ಹಿಂದೂಗಳಿಗೆ ಅಲ್ಲಾನ ಹೆಸರಿಗೆ ಕೊಟ್ಟಿರ್ತಕ್ಕಂಥ, ಅಲ್ಲಾ ದೇವರಿಗೆ ಕೊಟ್ಟಿರ್ತಕ್ಕಂಥ ದೇಣಿಗೆಯನ್ನು ಮ್ಯಾನೇಜ್ ಮಾಡುವ, ಪ್ರಾಪರ್ಟಿಯನ್ನು ಅದನ್ನು ಸಂರಕ್ಷಣೆ ಮಾಡುವ, ಪ್ರಾಪರ್ಟಿಯಿಂದ ಬರುವ ಬಾಡಿಗೆನೋ ಅಭಿವೃದ್ಧಿನೋ ಅದು ಮಾರಾಟ ಆಗೋದು ಕೇವಲ ಮುಸ್ಲಿಂ ಡೆವಲಪ್ಮೆಂಟಿಗೆ, ಮುಸ್ಲಿಮಿನ ಕ್ಷೇಮಾಭಿವೃದ್ಧಿಗೆ ಇರ್ತಕ್ಕಂಥ ಒಂದು ಟ್ರಸ್ಟ್. ಆ ಟ್ರಸ್ಟನ್ನು ನಡ್ಸ್ಕೊಳೋದು ಮುಸ್ಲಿಮ್ಗೆ, ಆ ಟ್ರಸ್ಟಿಂದ ಆದಾಯ ಬರೋದು ಮುಸ್ಲಿಮ್ಗೆನೆ. ಬಟ್ ಇದನ್ನು ಹಿಂದೂ ಮುಸ್ಲಿಂ ಗಲಾಟೆಯನ್ನು ಪರಿವರ್ತನೆ ಮಾಡಿರ್ತಕ್ಕಂಥದ್ದು Congress, T M C.
Okay, ಹಾಗಾದ್ರೆ ಇದ್ರ ಮುಖಾಂತರ ಇವರು ಕೇಂದ್ರ ಸರ್ಕಾರಕ್ಕಾಗಲಿ ಇನ್ಯಾರಿಗಾದ್ರೂ ಏನು ಹೇಳಕ್ ಹೊರ ಏನು ಹೇಳಕ್ ಹೊರಟಿದ್ದಾರೆ ಹಾಗಾದರೆ?
ಲವ್ ಜಿಹಾದ್ ನೋಡಿದ್ದೀರಾ? ಹಿಂದೂ ಹುಡುಗಿರನ್ನ ಮುಸ್ಲಿಂ ಹುಡುಗರು ಮದುವೆ ಮಾಡ್ಕೊಳೋದು ಫೋರ್ಸಿಬ್ಲಿ ನೋಡಿದ್ದೀರಾ? ಈಗ ನಡೀತಾ ಇರೋದು ಡೆಮೊಕ್ರಾಟಿಕ್ ಜಿಹಾದ್ ಅಥವಾ ವೋಟ್ ಜಿಹಾದ್. ನನ್ನ ಜನಸಂಖ್ಯೆ ಜಾಸ್ತಿ ಇದೆ, ನಾನೇ ಅಧಿಕಾರಕ್ಕೆ ಬರೋದು ಅಂತ ಹೇಳಿ ಒಂದೇ ಸಮುದಾಯದ ಜನರನ್ನು ಹೆಚ್ಚಾಗಿ ಬೆಳೆಸಿ ಅವ್ರನ್ನ ವೋಟ್ ಬ್ಯಾಂಕ್ ಪವರ್ಫುಲ್ ಆಗಿ ಮಾಡುವ ಒಂದು ಉದ್ದೇಶದಿಂದ ಇದನ್ನು ಮಾಡ್ತಾ ಇದ್ದಾರೆ.
ಸೊ ಒಟ್ಟಿನಲ್ಲಿ ಬಿ ಜೆ ಪಿ ಏತರ ಅಂದರೆ ಉಳಿದಂಥ ಎಸ್ಪೆಷಲಿ ಕಾಂಗ್ರೆಸ್ ಅಥವಾ ಪ್ರಾದೇಶಿಕ ಪಕ್ಷಗಳಿರುವಂಥ ಸರ್ಕಾರ ಇರೋ ಕಡೆ ಇದಕ್ಕೆ ಅವರು ಅವರಾಗವರೇ ಸಪೋರ್ಟ್ ಮಾಡಿ ಈ ಥರದ ಪ್ರತಿಭಟನೆಗಳು, ದೊಂಬಿ ಗಲಭೆಗಳನ್ನು ಮಾಡಿಸ್ತಾ ಇದ್ದಾರೆ ಅಂತ ಹೇಳ್ತೀರಾ?
ನೋಡಿ, ದೂರದ ಪ್ಯಾಲೆಸ್ಟೈನಲ್ಲಿ ಇಸ್ರೇಲಿಗಳು, ಯಹೂದಿಗಳು ಪ್ಯಾಲೆಸ್ಟೈನ್ ಮೇಲೆ ಗಲಾಟೆ ಮಾಡಿದಾಗ ಭಾರತದಲ್ಲಿ ಎಲ್ಲ ಎಡಪಂಥೀಯರು, ಚಿತ್ರರಂಗದವರು, ಕಾಂಗ್ರೆಸ್ನವರು ಸೇವ್ ಪ್ಯಾಲೆಸ್ಟೈನ್ ಅಂತ ಬ್ಯಾನರ್ ಇಟ್ಕೊಂಡು ಓಡಾಡಿದ್ರು. ನಮ್ಮ ಬೆಂಗಳೂರಿನ ಎಮ್ ಜಿ ರೋಡು ಅಲ್ಲೂ ಸೇವ್ ಪ್ಯಾಲೆಸ್ಟೈನ್ ಮಾಡಿದ್ರು. ಭಾರತದಲ್ಲಿ ಆಗಿರ್ತಕ್ಕಂಥ, ವೆಸ್ಟ್ ಬೆಂಗಾಲ್ ಆಗಿರ್ತಕ್ಕಂಥ, ನಾನೀಗ ಯಾರಾದರೂ ಬಂದಿದ್ದಾರೆ ಈಗ ಸೇವ್ ಹಿಂದೂಸ್ ಅಂತ? ಖಂಡಿತ ಇಲ್ಲ. ಇದು ಅವರ ಭಾವಕ್ಕೆ ಅವರು ಏನು ಬೇಕೋ, ಅವರ ಪೊಲಿಟಿಕಲ್, ಅವರ ಬೇಳೆ ಬೇಯಿಸ್ಕೊಳಕ್ಕೆ ಯಾವ್ದು ಬೇಕೋ ಅದನ್ನು ಮಾಡ್ತಾ ಇದ್ದಾರೆ. ಸೊ ಇದು ಪೊಲಿಟಿಕಲ್ ಅಜೆಂಡಾ ಇರೋದ್ರಿಂದ ಒಂದು ಫಾರಿನ್ ಮೀಡಿಯಾ ಹೇಗೆ ಎಕ್ಸ್ಪೋಸ್ ಆಗ್ತಾ ಇದೆ, ಅಮೇರಿಕಾ ಹಿಂದಿನ ಸರ್ಕಾರ ಭಾರತದ ಆಗುಹೋಗುಗಳ ಬಗ್ಗೆ, ಪೊಲಿಟಿಕಲ್ಸ್ ಬಗ್ಗೆ ಒಂದು ಶಕ್ತಿಯಾಗಿ ನಮ್ಮನ್ನು ಹೇಗೆ ಕಂಟ್ರೋಲ್ ಮಾಡ್ತಾ ಇದ್ರು ಅನ್ನೋದ ಟ್ರಂಪ್ ಅವ್ರು ಬಂದು ಹೇಳಿದ್ದಾರೆ. ಅದೇ ರೀತಿ ಇಲ್ಲಿ ಆಗುವ ಬಗ್ಗೆ ದೇಶದಲ್ಲಿ ಎಲ್ಲೇ ಮುಸಲ್ಮಾನರು, ದೇಶದಲ್ಲಿ ಇಡೀ ಗ್ಲೋಬಲಿ ಮುಸ್ಲಿಮ್ಸ್ ಮೇಲೆ ಅಟ್ಯಾಕ್ ಆದಾಗ ಇಲ್ಲಿಯ ಹಿಂದೂಗಳು, ಕಾಂಗ್ರೆಸ್ ಹಿಂದೂಗಳು ಅದ್ರ ಬಗ್ಗೆ ಮಾತಾಡ್ತಾರೆ. ಆದರೆ ನಮ್ಮ ಸ್ವಂತ ಹಿಂದೂಗಳು ಕಾಶ್ಮೀರಲ್ಲಿ ಆದಾಗ, ತೊಂಬತ್ತರ ದಶಕದಲ್ಲಿ ಕಾಶ್ಮೀರ ಆದಾಗ ಐದು ಲಕ್ಷ ಜನ ಓಡೋದ್ರು ರೀ. ಕಾಶ್ಮೀರಲ್ಲಿ ಐದು ಲಕ್ಷ ಜನ ಕಾಶ್ಮೀರಿ ಪಂಡಿತರು ಓಡೋದ್ರು. ಅದ್ರ ಬಗ್ಗೆ ಒಬ್ಬರು ಮಾತಾಡಲಿಲ್ಲ. ಇದು ವೆಸ್ಟ್ ಬೆಂಗಾಲಲ್ಲಿ ಆಗ್ತಾ ಇರೋದು ಕೇವಲ ಟ್ರೇಲರು. ಇದೇ ಥರದ ಸಿಸ್ಟಮು ಬೇರೆ ಬೇರೆ ಎಲ್ಲೆಲ್ಲಿ ಹೈಲಿ ಕಾನ್ಸಂಟ್ರೇಟೆಡ್ ಐವತ್ತರಿಂದ ಅರವತ್ತು ಪರ್ಸೆಂಟ್ ಮುಸಲ್ಮಾನರಿದ್ದಾರೋ ಅಲ್ಲಿ ಈ ಥರ ಆಗೋದು ಕಟ್ಟಿಟ್ಟ ಬುತ್ತಿ. ಇದನ್ನು ನಾವು ಹೇಗಾದರೂ ಮಾಡಿ ಯೂನಿಫಾರ್ಮ್ ಸಿವಿಲ್ ಕೋಡು ಕಾನೂನಾತ್ಮಕವಾಗಿ ಇದನ್ನು ಹೋರಾಟ ಮಾಡಬೇಕು.
ಸರ್, ಅವರವ್ರ ಓಲೈಕೆ ರಾಜಕಾರಣಕ್ಕೆ ಅವರವ್ರು ಈ ಥರದಕ್ಕೊಂದು ಹಿಂಸಾತ್ಮಕ ರೂಪವನ್ನು ತಳಿಸ್ತಾರೆ. ಕೊನೆಗೆ ಗೂಬೆ ಕೂರಿಸುವಂಥದ್ದು ಹೇಳುವಂಥದ್ದು ಪ್ರಧಾನಮಂತ್ರಿಗಳು ಇದರ ವಿರುದ್ಧ ಅಥವಾ ಇದರ ಪರವಾಗಿ ಏನೂ ಮಾತಾಡಿಲ್ಲ, ಬರಲಿಲ್ಲ, ಏನೂ ಮಾಡಿಲ್ಲ, ಈ ರೀತಿಯಾಗಿ ಹೇಳ್ತಾರೆ. ಇದಕ್ಕೇನು ಹೇಳ್ತೀರಾ ಸರ್?
ಪ್ರಧಾನಮಂತ್ರಿಯವರು ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಅನ್ನುವ ಸಂಕಲ್ಪದಿಂದ ಕನಿಷ್ಠ ಮೂರು ಲಕ್ಷ ಮನೆಗಳನ್ನು ಕೊಟ್ಟಿದ್ದಾರೆ. ಅದರಲ್ಲಿ ನೀನು ಕ್ರಿಶ್ಚಿಯನ್ನೋ, ನೀನು ಸಿಕ್ಕೋ, ನೀನು ಪಾರ್ಸಿಯೋ, ನೀನು ಜೈನೋ, ಬುದ್ಧನೋ, ಹಿಂದೂನೋ ಅಥವಾ ಮುಸ್ಲಿಮೋ ಅಂತ ಕೊಡಲಿಲ್ಲ. ಯಾರು ಬಡವರಿದ್ದಾರೋ ಅವರಿಗೆ ಕೊಟ್ಟಿದ್ದಾರೆ. ಪ್ರಧಾನಮಂತ್ರಿಯವರು ಅನೇಕ ಕೋವಿಡ್ ಟೈಮಲ್ಲಿ ಫೈವ್ ಕೆ ಜಿಸ್ ಆಫ್ ರೈಸನ್ನು ಎಲ್ಲ ಬಡತನದ ಫ್ಯಾಮಿಲಿ ಕೊಟ್ಟಿದ್ದಾರೆ. ಪ್ರಧಾನಮಂತ್ರಿಯನ್ನು ಹೇಟ್ ಮಾಡುವ, ಅವರನ್ನು ದ್ವೇಷಿಸುವ ಒಂದು ಬೀಜವನ್ನು ಕಾಂಗ್ರೆಸ್ ಬಿಟ್ಟಿದೆ.
ಅಲ್ಲಾಗೆ ಇಷ್ಟವಾಗಿರ್ತಕ್ಕಂಥ ಅಲ್ಲಾನ ನುಡಿಗಳನ್ನು ಅಥವಾ ಮೊಹಮ್ಮದ್ ಪ್ರಾಫಿಟ್ ಅವರ ನುಡಿಗಳನ್ನು ಯಾರೊಬ್ಬ ಮುಸಲ್ಮಾನ್ ಹೇಳಿದ್ರೆ ಎಲ್ಲ ಮುಸಲ್ಮಾನರು ಹೌದು ಅಲ್ಲ ಹೇಳಿದ್ದು ಇದು ತುಂಬ ಚೆನ್ನಾಗಿದೆ, ಇದು ನಂಬಬೇಕಾಗಿರೋದು, ಈ ಹಾದಿಯಲ್ಲಿ ಹೋಗಬೇಕು, ಅಲ್ಲನ್ನ ಪ್ರಶಂಸೆ ಮಾಡ್ತಾರೆ. ಅದೇ ಮಾತನ್ನು ನರೇಂದ್ರ ಮೋದಿಯವರು ಅಲ್ಲ ಈಗ ಹೇಳಿದ್ದಾರೆ, ತುಂಬ ಒಳ್ಳೆಯ ಮಾತಂತ ಹೇಳಿದ್ರೆ ನಾವು ಒಪ್ಪೋದಿಲ್ಲ.
ಹ್ಮ್ ಹ್ಮ್
ಈ ಥರದ ಮನಸ್ಥಿತಿಯನ್ನು ಮುಸಲ್ಮಾನರು ಮುಸಲ್ಮಾನರು ಮಾಡ್ಕೊಂಡ್ಬಂದಿದ್ದಾರೆ. ಒಟ್ಟು ಮೋದಿಯವರನ್ನು ಹೇಟ್ ಮಾಡಬೇಕು ಅನ್ನೋದು ಒಂದು ಸಂಕಲ್ಪದಿಂದ ಬದುಕ್ತಾ ಇದ್ದಾರೆ.
ಎಸ್ ಸರ್, ಇಷ್ಟೆಲ್ಲ ಹಾಗಾದ್ರೆ ನಾಯಕತ್ವ ಅಥವಾ ನಾಯಕರಲ್ಲೇ ಒಂದು ಗೊಂದಲಗಳು ಅಥವಾ ಏನೋ ಒಟ್ನಲ್ಲಿ ಅವರಿಗೆ ಅವ್ರ ರಾಜಕೀಯದ ಆಸೆನೇ ಇದೆ ಅಂತ ಕಾಣ್ತಾ ಇದೆ ಜನಗಳ ಹಿತಕ್ಕಿಂತ. ಸೊ ಹಾಗಾದ್ರೆ ಎಲ್ಲೋ ಒಂದು ಕಡೆ ಈ ಥರದ ಜಾಗಗಳಲ್ಲಿ, ರಾಜ್ಯಗಳಲ್ಲಿ ನಾಯಕತ್ವ ಬದಲಾವಣೆ ಆದರೆ, ಅಥವಾ ನಾವು ಬಿ ಜೆ ಪಿನೇ ಬರಬೇಕು ಅಂತ ಹೇಳ್ತಿಲ್ಲ, ಅಟ್ಲೀಸ್ಟ್ ಎಲ್ಲರೂ ಒಂದೇ ಅನ್ನೋ ಥರದಲ್ಲಿ ನೋಡಿ ಒಂದು ರಾಜಕಾರಣ ಅಥವಾ ಆಡಳಿತ ಮಾಡುವಂಥವ್ರು ಬರಬೇಕು ಅಂತ ಹೇಳ್ತೀರಾ?
ಖಂಡಿತ ಇಲ್ಲ. ನೋಡಿ, Murshidabad member of parliament is Yusuf Pathan. ಆತ ಗುಜರಾತ್ನವನು. ಆತ ಕೇವಲ ಒಬ್ಬ ಮುಸ್ಲಿಂ ಅಂತ ಹೇಳಿ ವೆಸ್ಟ್ ಬೆಂಗಾಲಿನ ಟಿ ಎಂ ಸಿ ಟಿಕೆಟಲ್ಲಿ ಗೆದ್ದಿರ್ತಕ್ಕಂಥ ಮೆಂಬರ್ ಆಫ್ ಪಾರ್ಲಿಮೆಂಟ್ ಮುಸ್ ಯೂಸಫ್ ಪಠಾನ್ ಒಬ್ಬ ಕ್ರಿಕೆಟ್ ಪ್ಲೇಯರ್. ಅವನು ಗುಜರಾತಿನ ಪ್ರಜೆ. ಅವನು ಬಂದು ಸೇರ್ಕೊಂಡಿರೋದು ವೆಸ್ಟ್ ಬೆಂಗಾಲಲ್ಲಿ, ಗೆದ್ದ ಅವನು. Is a member of parliament, respectable member of parliament. ಆದರೆ ಕಾಂಗ್ರೆಸ್ ಯಾತ್ರ ಆಟ ಆಡುತ್ತೆ ಅಂದರೆ ನಮಗೆ ಜಾತಿ ತಂದುಬಿಡ್ತಾರೆ, ಬ್ರಾಹ್ಮಣ, ಗೌಡ, ಕ್ಷತ್ರಿಯ, ಅಥವಾ ಭಾಷೆ ತಂದ್ಬಿಡ್ತಾರೆ, ಅವನು ಕನ್ನಡದವನು, ಮರಾಠಿಯವನು, ಅವನು ತಮಿಳವನು ಅಂತ, ಅಥವಾ ಅವನು ಸೌತ್ ಇಂಡಿಯನು, ನಾರ್ತ್ ಇಂಡಿಯನು ಅಂತ ಡಿವೈಡ್ ಮಾಡ್ತಾರೆ. ಆದರೆ ಮುಸಲ್ಮಾನಲ್ಲಿ ಅವನು ಯಾವ ಭಾಷೆ, ತಮಿಳ್ ಮುಸಲ್ಮಾನು ಒಂದೇ, ತೆಲುಗು ಮುಸಲ್ಮಾನು ಒಂದೇ, ಮಲಯಾಳ ಮುಸಲ್ಮಾನು ಒಂದೇ. ನೀವು ಎಲ್ಲಾದರೂ ನೋಡಿದ್ದೀರಾ ಉತ್ತರ ಪ್ರದೇಶದ ಮುಸಲ್ಮಾನ ಬಂದ್ಬಿಟ್ಟು ಇಲ್ಲಿ ಬೆಂಗಳೂರಲ್ಲಿ ಮಾತಾಡಿದಾಗ, ಏಯ್ ನೀನು ಉತ್ತರ ಪ್ರದೇಶ ಮುಸಲ್ಮಾನ ಇಲ್ಲಿ ಬರಬೇಡ ಅಂತ ಹೇಳ್ತಾರ? ಅವರು ಒಂದೇ ಭಾಷೆಯಲ್ಲಿ ಮಾತಾಡ್ತಾರೆ. ನಮ್ಮಲ್ಲೇ ಅವನು ಬಿಹಾರಿ, ಅವನು ನಾರ್ತ್ ಇಂಡಿಯನ್ನು. ಈ ಕಂದಕಗಳನ್ನು, ಈ ಸಂಬಂಧಗಳನ್ನು, ರಾಷ್ಟ್ರೀಯ ಸಂಬಂಧಗಳನ್ನು ಹಾಳು ಮಾಡ್ತಾರದೇ ಕಾಂಗ್ರೆಸ್ ಪಕ್ಷ. ಎಲ್ಲರೂ ನೋಡಿದ್ರ ನೀವು? ಯಾರು ಮುಸ್ಲಿಮ್ಸ್ಗಳು ಫೈಟಿಂಗ್ ಆಡೋದು ನೋಡಿದ್ರಾ? ನಮ್ಮಲ್ಲಿ ಫೈಟಿಂಗ್ ಮಾಡಿಸ್ತಾರೆ. ಬೆಳಗಾಂ ಗಲಾಟೆ ಇಟ್ಕೊಂಡು ಮರಾಠ ಹಿಂದೂ ಭಾಷೆ ಹೆಸರಲ್ಲಿ ಮಾಡ್ತಾರೆ. ಈ ಕಡೆ ಕಾವೇರಿ ಇಶ್ಯೂರಲ್ಲಿ ತಮಿಳು ಕಾವೇರಿ ಇಶ್ಯೂ ಅಂತ ಮಾತಾಡಿಸ್ತಾರೆ, ಅಥವಾ ನಾರ್ತ್ ಇಂಡಿಯನು ಸೌತ್ ಇಂಡಿಯನು ಅನ್ಯಾಯ ಅಂತ ಮಾತಾಡಿಸ್ತಾರೆ. ಎಲ್ಲಾದರೂ ನೀವು ಇಲ್ಲಿವರೆಗೂ ಮುಸಲ್ಮಾನರು ನಾನು ಕೇರಳ ಮುಸ್ಲಿಮು, ನೀನು ತಮಿಳ್ನಾಡು ಮುಸ್ಲಿಮ್ ಅಂತ ನೀವು ಫೈಟಿಂಗ್ ಆಡೋದು ನೋಡಿದ್ದೀರಾ?
ಇಲ್ಲ.
ಅದನ್ನು ಒಂದು ಡಿವೈಡ್ ಇನ್ ರೂಲ್ ಪಾಲಿಸಿಯನ್ನು ವೀರಶೈವ ಬೇರೆ ಲಿಂಗಾಯತ ಬೇರೆ ಅಂತ ಹೇಳುವ ಕಾಂಗ್ರೆಸ್ ಮನಸ್ಥಿತಿ, ಜಾತಿ ಜಾತಿಗಳಲ್ಲಿ ಪಂಗಡಗಳನ್ನು ಮಾಡಿಕೊಂಡು ಹೋಗುವ ಕಾಂಗ್ರೆಸ್ ಸರ್ಕಾರ, ಅದೊಂದು ಫಾರ್ಮುಲಾ ಸಿಕ್ಬಿಟ್ಟಿದೆ ಅವರಿಗೆ ನೈನ್ಟೀನ್ ಫಾರ್ಟಿ ಸೆವೆನಿಂದ. ಆ ಫಾರ್ಮುಲಾ ಮೇಲೆ ಬದುಕ್ತಾ ಇದ್ದಾರೆ. ಆ ಫಾರ್ಮುಲಕ್ಕೆ ನಾವು, ನೀವು ಪ್ರಗತಿಪರ ಹಿಂದೂಗಳು, ಸೆಕ್ಯುಲರ್ ಹಿಂದೂಗಳು, ಹಿಂದೂ ಸನಾತನಿಗಳು ಡಿವೈಡ್ ಆಗಿ ನಾವು ಇವತ್ತು ಮುರ್ಷಿದಾಬಾದು, ಕಾಶ್ಮೀರ್ ಅಂತ ಪರಿಸ್ಥಿತಿಗೆ ಮುಂದೊಂದು ದಿನಗಳಲ್ಲಿ ನಮಗೂ ಆಗುವ ಪರಿಸ್ಥಿತಿ ಸ್ವಲ್ಪ ದಿನ ಅಷ್ಟೇ. ನಾವು ಒಗ್ಗಟ್ಟಾಗಿರಲಿಲ್ಲ ಅಂದರೆ ನಮ್ಗೆ ಅಲ್ಲಿ ಏನು ಮುರ್ಷಿದಾಬಾದಲ್ಲಿ ಆಗಿದೆಯೋ ನಮಗೂ ಇಲ್ಲೂ ಆಗುತ್ತೆ ಅದು.
ಸರ್, ಹಾಗಾದರೆ ಮುಸ್ಲಿಮರಿಗಿಂತ ಅವರಿಗಿರುವಂತಹ ಒಂದು ಒಗ್ಗಟ್ಟು, ಧಾರ್ಮಿಕ ನಂಬಿಕೆ, ಆಚರಣೆ ಹಿಂದೂಗಳಲ್ಲಿ ಇಲ್ವಾ ಸರ್? ಅದಕ್ಕೆ ನಿಮ್ಮ ಸಹಮತ ಇದೆಯಾ?
ನಮ್ಮಲ್ಲಿದೆ. ನಮ್ಮಲ್ಲಿ ಕುರ್ಬಾನು ಸನಾತನಿನೇ, ಲಿಂಗಾಯತು ಸನಾತನಿನೇ, ಗೌಡನು ಸನಾತನಿನೇ, ಜೈನ ಧರ್ಮ ಹುಟ್ಟಿದ್ದೇ ಸನಾತನ ಧರ್ಮದ ಬೇರಿನಿಂದ, ಬುದ್ಧ ಬುದ್ಧ ಧರ್ಮ ಹುಟ್ಟಿದ್ದು ಸನಾತನ ಧರ್ಮದ ಬೇರಿನಿಂದನೇ, ಎಲ್ಲವೂ ಒಂದೇ. ಆದರೆ ರಾಜಕಾರಣಿಗಳು ಇದನ್ನು ಇಬ್ಬಾಗ ಮಾಡಿ ಇವತ್ತು ಈ ಪರಿಸ್ಥಿತಿಗೆ ತಂದಿಟ್ಟಿದ್ದಾರೆ.
ಎಸ್ ಸರ್, ಇನ್ನು ನಮ್ಮ ರಾಜ್ಯದ ವಿಚಾರ ಮಾತಾಡೋದು ಅಂತಾದರೆ ನಿಮ್ಮ ಗಮನಕ್ಕೆ ಬಂದೇ ಬಂದಿರುತ್ತೆ, ಜಾತಿ ಗಣತಿ, ಟೋಟಲ್ ಕ್ಯಾಸ್ಟ್ ಸೆನ್ಸಸ್ಸೇ ಅವೈಜ್ಞಾನಿಕ ಅನ್ನುವಂಥ ರೀತಿಯಲ್ಲಿ ಚರ್ಚೆಗಳಾಗ್ತಾ ಇದೆ. ಅದರಲ್ಲೂ ಸ್ವಪಕ್ಷೀಯರಿಂದಲೇ, ಅಲ್ಲಿನ ಶಾಸಕರು, ಮಂತ್ರಿಗಳಿಂದಾನೇ ಪ್ರಬಲವಾದಂಥ ವಿರೋಧ ಇದೆ ಮತ್ತು ಮೇಲಾಗಿ ಆ ಸಮುದಾಯದ ನಾಯಕರು, ಸ್ವಾಮೀಜಿಗಳೆಲ್ಲರೂ ಇದನ್ನು ವಿರೋಧ ಮಾಡ್ತಾ ಇದ್ದಾರೆ. ಜಾತಿ ಗಣತಿ ವರದಿ ಬಗ್ಗೆ ನಿಮ್ಮ ಫಸ್ಟ್ ಅಭಿಪ್ರಾಯ ಏನು ಸರ್?
ನೋಡಿ, ರಾಜ್ಯ ಸರ್ಕಾರದ ಮುಖ್ಯಮಂತ್ರಿಯವರಿಗೆ ನಾನು ಮೂರು ಸವಾಲನ್ನು ಕೇಳ್ತೆ ಹಾಕ್ತೇನೆ. ಮೊದಲನೇದಾಗಿ, ಜಾತಿ ಗಣತಿ ಅನ್ನೋದೇ ಕಾನೂನು ಬಾಹಿರ. Nineteen forty eight Census Act ಪ್ರಕಾರ, amended in nineteen ninety five, ಕೇಂದ್ರ ಸರ್ಕಾರದ ಸೆನ್ಸಸ್ ಆ್ಯಕ್ಟ್ ಏನಿದೆ, ಕೇವಲ ಕೇಂದ್ರ ಸರ್ಕಾರದ ಅಧೀನದಲ್ಲಿ ಮಾತ್ರ ಜಾತಿ ಗಣತಿ ಆಗಬೇಕು. ಇನ್ನು ಯಾರು ರಾಜ್ಯ ಸರ್ಕಾರ ಆಗಿರ್ಬೋದು, ಪ್ರೈವೇಟ್ ಆಗಿರ್ಬೋದು, ಎನ್ ಜಿ ಒ ಆಗಿರ್ಬೋದು, ಯಾರೂ ಮಾಡೋಕ್ಕೆ ಅಧಿಕಾರ ಇಲ್ಲ ಅಂತ ಅನೇಕ ಸಾರಿ ಸುಪ್ರೀಂ ಕೋರ್ಟ್ ಒತ್ತಿ ಒತ್ತಿ ಹೇಳಿದೆ. ಉದಾಹರಣೆಗೆ ಆಗಸ್ಟ್ ಮೂರು ಎರಡು ಸಾವಿರದ ಇಪ್ಪತ್ತ್ಮೂರಿನ ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟು, ಬಿಹಾರ್ ಸರ್ಕಾರ ಜಾತಿ ಗಣತಿ ಮಾಡಿದ್ದಕ್ಕೆ ಸುಪ್ರೀಂ ಕೋರ್ಟು ಚಾಟಿ ಏಟ್ ಹೇಳಿ ನಿಮಗೆ ಅಧಿಕಾರ ಇಲ್ಲ, ಈ ಅಧಿಕಾರ ಇರೋದು ಕೇವಲ ಕೇಂದ್ರ ಸರ್ಕಾರಕ್ಕೆ ಮಾತ್ರ. Census Act nineteen forty two ಮತ್ತು ನೈನ್ಟೀನ್ ನೈಂಟಿ ಫೈವ್ ಅಮೆಂಡ್ಮೆಂಟಲ್ಲಿ ಇರೋದು ಸೆಕ್ಷನ್ ತ್ರೀಯಲ್ಲಿ it is power lies to do census of India or anybody in India is with Union Government of India, that too Ministry of Home Affairs. ಇದನ್ನು ಬಿಟ್ಟು ನಾನು ಸೆನ್ಸಸ್ ಮಾಡ್ತೀನಿ ಅಂದರೆ ಅದು ಕಾನೂನು ಬಾಹಿರ. ಆದರೆ ನಮ್ಮ ಬುದ್ಧಿವಂತ ಮುಖ್ಯಮಂತ್ರಿಯವರು, ರೀ ಇದು ಜಾತಿ ಗಣತಿ ಅಲ್ಲ, ಇದು ಸೋಶಿಯೋ ಎಕನಾಮಿಕ್ ಡೆವಲಪ್ಮೆಂಟ್ ಅಂತ ಹೇಳಿ ಒಂದು ಹೆಸರು ಕೊಟ್ಬಿಟ್ಟು ಅದಕ್ಕೆ ಒಂದು ಸೆನ್ಸಸ್ ಮಾಡ್ತಾರೆ. ಈ ಸೋಶಿಯೋ ಎಕನಾಮಿಕ್ ಎಜುಕೇಶನಲ್ ಸೆನ್ಸಸ್ ಅಲ್ಲಿ ನೀವ್ಯಾಕೆ ಜಾತಿ ತಗೊಂಬಂದ್ರಿ? ಸೋಶಿಯೋ ಎಕನಾಮಿಕ್ ಸೆನ್ಸಸ್ ಅಂದ್ರೆ ಯಾರಿಗೆ ಎಷ್ಟು ದುಡ್ಡಿದೆ, ಎಷ್ಟು ಆದಾಯ ಇದೆ, ಅವರ ಮನ ಪರಿಸ್ಥಿತಿ ಹೇಗಿದೆ, ಅವರ ದುಡಿಮೆ ಹೇಗಿದೆ ಅನ್ನುವ ಕಂಡುಹಿಡಿಯುವ ಸೋಶಿಯೋ ಎಕನಾಮಿಕ್ ರಿಸರ್ಚ್. ಅದನ್ನು ಬಿಟ್ಟು ನೀವು ಲಿಂಗಾಯತ ಎಪ್ಪತ್ಮೂರು ಲಕ್ಷ, ಗೌಡ ಎಪ್ಪತ್ತು ಲಕ್ಷ, ಕುರುಬ ನಲವತ್ತೈದು ಲಕ್ಷ, ಬ್ರಾಹ್ಮಣ ಹದಿನೈದು ಲಕ್ಷ, ಮುಸ್ಲಿಮು ಎಪ್ಪತ್ತೈದು ಲಕ್ಷ ಅಂತ ನೀವು ಯಾಕೆ ಹೇಳ್ತಾ ಇದ್ದೀರಾ? ಸೊ ನಿಮ್ಮಲ್ಲೇ ನೀವು ಏನಕ್ಕೆ ಮಾಡಿದ್ದೀರಾ ಅಂತ ನಿಮಗೆ ಗೊತ್ತಿದೆ ಸಿದ್ದರಾಮಯ್ಯ ಅವರೇ. ನನ್ನ ಮೂರು ಪ್ರಶ್ನೆಗೆ ನೀವು ಉತ್ತರ ಕೊಡಿ. ಸೋಶಿಯೋ ಎಕನಾಮಿಕ್ ಡೆವಲಪ್ಮೆಂಟ್ ಅಂತ ಹೇಳಿ ಜಾತಿ ಯಾಕೆ ತಂದ್ರಿ? ಕೇಂದ್ರ ಸರ್ಕಾರದ ಮತ್ತು ಸುಪ್ರೀಂ ಕೋರ್ಟದ ಅನೇಕ ಜಡ್ಜ್ಮೆಂಟ್ಗಳು ರಾಜ್ಯ ಸರ್ಕಾರ ಜಾತಿ ಗಣತಿ ಮಾಡೋದಿಲ್ಲ ಅಂತ, ಮಾಡಬಾರ್ದು ಅಂತ ಹೇಳಿ ಚೀಮಾರಿ ಹಾಕಿದ್ರು, ನೀವು ಯಾಕೆ ಮಾಡಿದ್ರಿ? ನೂರ ಎಪ್ ಎಪ್ಪತ್ತು ಕೋಟಿ ದುಡ್ಡನ್ನು, ನಮ್ಮ ನಿಮ್ಮ ದುಡ್ಡನ್ನು, ಕರ್ನಾಟಕ ರಾಜ್ಯದ ದುಡ್ಡನ್ನು ಖರ್ಚು ಮಾಡಿದ್ದು ಯಾಕೆ? ಯಾಕೆ ಖರ್ಚು ಮಾಡಿದ್ದು? ಇದೆಲ್ಲ ಗೊತ್ತಿದ್ದು ನಿಮಗೆ. ನೀವು ವಕೀಲರು, ನೀವು ಎರಡೆರಡು ಸಲ ಮುಖ್ಯಮಂತ್ರಿ ಆಗಿದ್ದೀರಾ. ನೀವು ವಕೀಲರಾಗಿನೂ ಯಾಕೆ ರೂಲ್ಸನ್ನು ಬೆಂಡ್ ಮಾಡಿ ಯಾರನ್ನ ಓಲೈಕೆ ಮಾಡಿಕ್ಕೆ ಈ ಜಾತಿ ಗಣತಿಯನ್ನು ಮಾಡಿದ್ದೀರಾ? ಎರಡು ಸಾವಿರದ ಹದಿಮೂರರಲ್ಲಿ ನೀವು ಜಾತಿ ಗಣತಿ ಮಾಡಿ ಎರಡು ಸಾವಿರದ ಹದಿನೇಳರಲ್ಲಿ ಲಿಂಗಾಯತ ವೀರಶೈವ ಅಂತ ಜಾತಿ ಗಣತಿ ಮಾಡಿದ್ದಕ್ಕೆ ನಿಮ್ಮನ್ನು ಮನೆ ಕಳಿಸಿದ್ದು ಮರ್ತೋಗ್ಬಿಟ್ಟಿದ್ದೀರಾ. ಈ ಸಲಿನೂ ನಿಮ್ಗೆ ಅದೇ ಆಗುತ್ತೆ ಅನ್ನೋದನ್ನು ಬರ್ದಿಟ್ಕೊಂಬಿಡಿ. ಈ ಸರ್ಕಾರ ಇನ್ನ ಮುಂದಿನ ಸಲ ಬರೋದಿಲ್ಲ. ಇದು ಸಿದ್ದರಾಮಯ್ಯ ಅವರು ಮಾಡ್ತಾ ಇರ್ತಕ್ಕಂಥ ಮಾನ್ಯ ಮುಖ್ಯಮಂತ್ರಿಗಳು ಇನ್ನು ಕಾಂಗ್ರೆಸ್ ಬರಬಾರ್ದು, ನಾನು ರಾಜಕೀಯದ ನಿವೃತ್ತಿ ಆದರೆ ಇನ್ಯಾರೂ ಕಾಂಗ್ರೆಸ್ ಮುಖ್ಯಮಂತ್ರಿ ಆಗಬಾರ್ದು ಅನ್ನುವ ಒಂದು ಮನಸ್ಥಿತಿಯಲ್ಲಿ ಮಾಡ್ತಾ ಇದ್ದಾರೆ. ಉದಾಹರಣೆಗೆ ಎರಡು ಸಾವಿರದ ಹದಿನೇಳರಲ್ಲಿ ಲಿಂಗಾಯತ ವೀರಶೈವ ಅಂತ ಮಾಡಿದಾಗ ಎರಡು ಸಾವಿರದ ಹದಿನೆಂಟರಲ್ಲಿ ಮೇ ಹದಿನೈದಕ್ಕೆ ಬಂದ ರಿಸಲ್ಟು ನಿಮ್ಗೆ ಗೊತ್ತಿದ್ದೆ, ನಿಮಗೆ ಯಾವ ಥರ ಜನ ಪಾಠ ಕಲಿಸಿದ್ದಾರೆ ಅಂತ. ಈಗ ಗ್ಯಾರಂಟಿ, ಸಾಲ, ಅಭಿವೃದ್ಧಿ ಇಲ್ಲದೇ ಜಾತಿ ಗಣತಿಯನ್ನು ಮಾಡಿ ಖಂಡಿತ ಮನೆಗೆ ಹೋಗುವ ದಿನ ಬಂದಿದೆ. ಇದು ಅವರು ಬೇರೆ ಯಾರೂ ರಾಜಕೀಯಕ್ಕೆ ಬೆಳಿಬಾರ್ದು, ನಾನೇ ಕೊನೆಯ ಕಾಂಗ್ರೆಸ್ ಮುಖ್ಯಮಂತ್ರಿ, ಇತಿಹಾಸದ ಪುಟಗಳಲ್ಲಿ ನನ್ನ ಬಿಟ್ಟು ಇನ್ಯಾರೂ ಕಾಂಗ್ರೆಸ್ ಮುಖ್ಯಮಂತ್ರಿ ಆಗಬಾರ್ದು ಅಂತ ಹೇಳಿ ಆ ಕನಸಿನಲ್ಲಿ ನಂದು ಒಂದು ಕಣ್ಣು ಹೋದ್ರೂ ಚಿಂತೆ ಇಲ್ಲ, ಇನ್ನು ಇನ್ನೊಬ್ರದ್ದು ಎರಡು ಕಣ್ಣು ಹೋಗಬೇಕು ಅಂತ ಆ ಮನಸ್ಥಿತಿಯಲ್ಲಿ ಕಾಂಗ್ರೆಸ್ಸನ್ನು ಸರ್ವನಾಶ ಮಾಡಲಿಕ್ಕೆ ಈ ಜಾತಿ ಗಣತಿಯನ್ನು ಮಾಡಿದ್ದಾರೆ.
ಸರ್, ಡಿ ಕೆ ಶಿವಕುಮಾರ್ ಅವ್ರನ್ನ ಮುಖ್ಯಮಂತ್ರಿ ಮಾಡಬಾರ್ದು ಅಂತ ಸಿದ್ದರಾಮಯ್ಯ ಅವರು ಈ ನಿರ್ಧಾರ ಮಾಡಿದಾರಾ?
ಅವರ ಈ ಜಾತಿ ಗಣತಿಯಿಂದನೇ ಸ್ಪಷ್ಟವಾಗಿ ಗೊತ್ತಾಗಿದೆ, ಕಾನೂನು ಬಾಹಿರಾಗಿರ್ತಕ್ಕಂಥ ಜಾತಿ ಗಣತಿಯನ್ನು ಮಾಡಿದ್ದಾರೆ. ಎರಡು ಸಾವಿರದ ಹದಿನೆಂಟರ ಜಾತಿ ಗಣತಿ ವೀರಶೈವ ಲಿಂಗಾಯತನ ಒಡೆದು ಆಳಿ ಸರ್ಕಾರ ಕಳ್ಕೊಂಡಿದ್ದು, ಅವರು ಸರ್ಕಾರ ಹೋಗಿದ್ದು ಮರ್ತೋಗ್ಬಿಟ್ಟಿದ್ದಾರೆ. ಇನ್ನು ಎರಡು ಸಾವಿರದ ಇಪ್ಪತ್ತೊಂಬತ್ತಕ್ಕೆ ನಾವು ಬರಬಾರ್ದು, ಇನ್ಯಾರೂ ಮುಖ್ಯಮಂತ್ರಿ ಆಗಬಾರ್ದು ಅನ್ನೋ, ಕಾಂಗ್ರೆಸ್ ಅವ್ರು ಬರಲೇಬಾರ್ದು ಅನ್ನೋ ಮನಸ್ಥಿತಿಯಲ್ಲಿ ಇದನ್ನು ಮಾಡಿದ್ದಾರೆ.
ಸರ್, ಒಂದು ಕಪ್ಪು ಚುಕ್ಕೆ ಆಗಲ್ವ ಸಿದ್ದರಾಮಯ್ಯ ಅವರ ಮೇಲೆ? ಮತ್ತು ಇಷ್ಟೆಲ್ಲ ಒಳ್ಳೆ ಆಡಳಿತ ಕೊಟ್ಟಂಥ ನಾಯಕರು ಅಂತ ಕೂಡ ಹೇಳ್ತಾರೆ.
ನನ್ನ ಅವಧಿಗೆ ಕಾಂಗ್ರೆಸ್ ಅವಧಿನೂ ಮುಗಿಬೇಕು, ನಾನಾದಮೇಲೆ ನನ್ನ ಪುಸ್ತಕ, ನನ್ನ ಹೆಸರು ಪುಸ್ತಕದಲ್ಲಿ ಬರೀಬೇಕು, last sitting C M of Congress ಪಕ್ಷ ನಾನೇ, ಇನ್ಯಾರೂ ಆಗಬಾರ್ದು ಅನ್ನೋ ಮನಸ್ಥಿತಿ ಅವರಲ್ಲಿದೆ ಅನ್ಕೊತೀನಿ. So that's the reason he is doing this.
ಪ್ರತಿಪಕ್ಷಗಳು ಇಷ್ಟೆಲ್ಲ ಅದರ ವಿರೋಧವಾಗಿ ಮಾತಾಡ್ತಾ ಇದ್ದಾವೆ, ಆದರೂ ಏನು ಮಾಡೋಕ್ಕೆ ಸಾಧ್ಯ ಇದೆ ಸರ್ ಸರ್ಕಾರದ ಕಡೆಯಿಂದ? ಇದನ್ನು ಹಿಂಪಡಿತಾರೆ, ಯಾಕಂದರೆ ಇದರ ಕ್ಲೈಮ್ಯಾಕ್ಸ್ ಮೇ ಎರಡಕ್ಕೆ ಸಿಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಏನಾಗಬಹುದು ಮುಂದೆ ಇದರಿಂದ ಅಂತ?
ಏನಿಲ್ಲ, ಎರಡು ಸಾವಿರದ ಹದಿನೈದರಲ್ಲಿ ಮಾಡಿರ್ತಕ್ಕಂಥ ಅಧ್ಯಯನ ಇದು. ಈ ಅಧ್ಯಯನಕ್ಕೆ ಯಾವುದೇ ಸ್ಯಾನ್ಸಿಟಿ ಇಲ್ಲ. ಕೇವಲ ನೂರ ಎಪ್ಪತ್ತು ಲಕ್ಷ ರೂಪಾಯಿ, ನೂರ ಎಪ್ಪತ್ತು ಕೋಟಿ ರೂಪಾಯಿಯನ್ನು ಮಾಡಿರ್ತಕ್ಕಂಥ ಸರ್ಕಾರ. ನಮ್ಮ ನಿಮ್ಮ ದುಡ್ಡು ನಮ್ಮ ಮನೆಗಂತೂ ಬರಲಿಲ್ಲ, ನಿಮ್ಮ ಮನೆಗಂತೂ ಬರಲಿಲ್ಲ, ನಮ್ಮ ಕ್ಯಾಮ್ರಾಮನ್ ಮನೆಗಂತೂ ಬರಲಿಲ್ಲ. ಇದು ಕೇವಲ ತಮ್ಮ ರಾಜಕೀಯ ಬೇಳೆ ಬೇಯಿಸ್ಕೊಳಕ್ಕೆ. ಸಿದ್ದರಾಮಯ್ಯ ಅವರು ಒ ಬಿ ಸಿಗಳು ಜಾಸ್ತಿ ಇದ್ದಾರೆ, ಎಸ್ ಸಿ ಎಸ್ ಟಿಗಳು ಜಾಸ್ತಿ ಇದ್ದಾರೆ, ಹಿಂದುಳಿದ ವರ್ಗ ಜಾಸ್ತಿ ಇದೆ, ಮುಸಲ್ಮಾನರು ಜಾಸ್ತಿ ಇದ್ದಾರೆ, ನಾನೇ ಮುಖ್ಯಮಂತ್ರಿಯಾಗಿ ಕಂಟಿನ್ಯೂ ಆಗಬೇಕು, ನೀವು ಲಿಂಗಾಯತರು ಗೌಡರು ಇದರಲ್ಲಿ ನಿಮಗೆ ಪಾಲಿಲ್ಲ ಅನ್ನುವ ಒಂದು ಸಂದೇಶವನ್ನು ಕೊಡಲಿಕ್ಕೆ ಮಾಡಿರ್ತಕ್ಕಂಥ ಒಂದು ಅವಘಡ. ಇದಕ್ಕೆ ಕಾಂಗ್ರೆಸ್ ಪಕ್ಷ ಇತಿಹಾಸದಲ್ಲೇ ಇನ್ನು ಮುಂದಿನ ದಿನಗಳಲ್ಲೇ ಪಶ್ಚಾತ್ತಾಪ ಪಡುತ್ತೆ. Siddaramaiah will be the last C M of Congress in Karnataka history.
Sir, ಸ್ವಪಕ್ಷದಲ್ಲೇ ತಮ್ಮ ಶಾಸಕರೇ, ತಮ್ಮ ಮಂತ್ರಿಗಳು ಮತ್ತು ಸ್ವಾಮೀಜಿಗಳದ್ದು ಇಷ್ಟೆಲ್ಲ ವಿರೋಧ ಇದ್ರು ಮಾಡುವಂಥ ಅವಶ್ಯಕತೆ ಏನಿತ್ತು ಇವ್ರಿಗೆ ಅಂತ?
ತೋರಿಸ್ಲಿಕ್ಕೆ ನೀವು ಲಿಂಗಾಯತರು ಎಷ್ಟೇ ಜನ ಎಮ್ ಎಲ್ ಎ ಎಲೆಕ್ಟ್ ಆಗಿ ಬಂದ್ರೂ, ಗೌಡರು ಎಷ್ಟೇ ಜನ ನೀವು ಎಮ್ ಎಲ್ ಎ ಆಗಿ ಬಂದ್ರೂ, ಅಹಿಂದ ನಾಯಕರು ನೀವು ಎಷ್ಟೇ ಜನ ಎಮ್ ಎಲ್ ಎ ಆಗಿ ಬಂದ್ರೂ, ಮುಸ್ಲಿಂ ಅವರನ್ನು ಬಿಟ್ಟು ನಾವು ಸರ್ಕಾರ ಮಾಡೋಕ್ಕಾಗಲ್ಲ. ಇದು ನಾನು ಹೈಕಮಾಂಡಿಗೆ ಒಂದು ಸಂದೇಶ ಕಳಿಸ್ಬೇಕು, ನನ್ನನ್ನು ನೀವು ಬದಲಾಯಿಸಿದ್ರೆ ಇಲ್ಲೆಲ್ಲ ಅಲ್ಲೋಲ ಕಲ್ಲೋಲ ಆಗುತ್ತೆ, ಅದಕ್ಕೋಸ್ಕರ ನಾನೇ ಕಂಟಿನ್ಯೂ ಆಗಬೇಕು ಅಂತ ಹೇಳಿ ನಮ್ಮ ಧರ್ಮಗಳ ನಡುವೆ, ನಮ್ಮ ಜಾತಿಯ ನಡುವೆ ಕಂದಕವನ್ನು ಉಂಟು ಮಾಡಿ, ಯಾಕೆ ನೀವು ಮುಸಲ್ಮಾನರನ್ನು ಇರ್ತಕ್ಕಂಥ ಸಬ್ ಸೆಕ್ಷನನ್ನು ಮಾಡಲಿಲ್ಲ? ಹಿಂದೂಗಳಲ್ಲಿ ಲಿಂಗಾಯತರಲ್ಲಿ ವೀರಶೈವ ಅಂತೀರ, ಆಜೀವ ಪಂಚಮಸಾಲಿ ಅಂತೀರ, ಬನಜಿಗ ಅಂತೀರ, ಎಲ್ಲರನ್ನ ಡಿವೈಡ್ ಮಾಡ್ತೀರಾ. ಆಮೇಲೆ ಒ ಬಿ ಸಿಯಲ್ಲಿ ಎಲ್ಲರನ್ನೂ ಡಿವೈಡ್ ಮಾಡ್ತೀರಾ, ಗೌಡ್ರಲ್ಲಿ ಎಲ್ಲ ಡಿವೈಡ್ ಮಾಡ್ತೀರಾ. ಆದರೆ ನೀವು ಮುಸಲ್ಮಾನರಲ್ಲಿ ಪಠಾನ್ ಆಗಿರ್ಬೋದು, ಸುನ್ನಿ ಆಗಿರ್ಬೋದು, ಶಿಯಾ ಆಗಿರ್ಬೋದು, ಯಾವುದೂ ಮಾಡೋದಿಲ್ಲ, ಒಟ್ಟಾಗಿ ತೋರಿಸ್ತೀರಾ. ಸೊ ಇದು ನಿಮ್ಮ ರಾಜಕೀಯ ಬೆಳೆ ಬೇಸಕ್ಕೆ ನೀವು ಸೆಕ್ಯುಲರ್ ಅಂತ ಹೇಳುವ ಮನಸ್ಥಿತಿಗೆ ಅದು ಧಿಕ್ಕಾರ. ನೀವು ಸೆಕ್ಯುಲರ್ ಅಂತ ಹೇಳೋರು ಜಾತಿ ಗಣತಿನೇ ಮಾಡಬಾರ್ದು, ಎಲ್ಲರೂ ಸಮಾನ, ಎಲ್ಲರೂ ಒಂದೇ ಅಂತ ಹೇಳುವ ಮನಸ್ಥಿತಿಯವರು ಕೇವಲ ಬೂಟಾಟಿಕೆಗೆ ನೀವು ಸೆಕ್ಯುಲರ್ ಅಂತ ಹೇಳ್ತಾ ಇದ್ದೀರಾ. ಸೆಕ್ಯುಲರ್ ಅನ್ನೋರು ಜಾತಿಯನ್ನು ಯಾಕೆ ತರ್ತಾ ಇದ್ದೀರಾ ನೀವು? ಸೋಷಿಯೋ ಎಕನಾಮಿಕ್ ಅಂತ ಹೇಳಿದ್ರೆ ನೀವು ಸಾಮಾಜಿಕವಾಗಿ ಯಾರು ಎಷ್ಟು ದುಡ್ಡಿದೆ, ಏನು ಖರ್ಚು ಮಾಡ್ತಾರೆ ಅನ್ನೋದನ್ನು ಮಾಡಬೇಕಿತ್ತು, ಮತ್ತೆ ಜಾತಿ ಯಾಕೆ ತಂದ್ರಿ? ಸುಪ್ರೀಂ ಕೋರ್ಟು, ಕೇಂದ್ರ ಸರ್ಕಾರ ಅನೇಕ ಬಾರಿ ಛೀಮಾರಿ ಹಾಕಿದೆ ಸೆನ್ಸಸ್ ಮಾಡಬಾರ್ದು ಅಂತ, ನೀವು ಯಾಕೆ ಮಾಡಿದ್ರಿ? ನೂರ ಎಪ್ಪತ್ತು ಕೋಟಿ ನಮ್ಮ ನಿಮ್ಮ ದುಡ್ಡು ಯಾಕೆ ಖರ್ಚು ಮಾಡಿದ್ರಿ ನೀವು? ಹೀಗಿರ್ಬೇಕಾದ್ರೆ ಇದು ಕೇವಲ ನಿಮ್ಮ ಒಂದು ತೆವಲಿಗೆ, ನಿಮ್ಮ ಒಂದು ರಾಜಕೀಯವಾಗಿ ಬದುಕಲಿಕ್ಕೆ, ರಾಜಕೀಯವಾಗಿ ಬೆಳಿಲಿಕ್ಕೆ, ಕಾಂಗ್ರೆಸ್ಸನ್ನು ಮುಗಿಸ್ಲಿಕ್ಕೆ ಮಾಡಿರ್ತಕ್ಕಂಥ ಒಂದು ಹುನ್ನಾರ.
ಸರ್, ಸುಪ್ರೀಂ ಕೋರ್ಟ್ನ ಆದೇಶವನ್ನೇ ಉಲ್ಲಂಘನೆ ಮಾಡ್ತಾ ಇದ್ದಾರೆ. ಹಾಗಾದರೆ ಇದರಿಂದ ಕಾನೂನಾತ್ಮಕವಾಗಿ ಏನಾದ್ರು ಒಂದಷ್ಟು ಸಮಸ್ಯೆಗಳಾಗಬಹುದಾ? ಹಾಗಾದ್ರೆ
ಕಾನೂನಾತ್ಮಕ ಸಮಸ್ಯೆ ಆಗಲ್ಲ, ಯಾಕಂದರೆ ಅವರು ಜಾತಿ ಗಣತಿ ಅಂತ ಬರ್ದಿಲ್ಲ, ಅದರಲ್ಲಿ ಸೋಶಿಯೋ ಎಕನಾಮಿಕ್ ಪ್ರೋಗ್ರಾಮ್ ಅಂತ ಬರ್ದಿದ್ದಾರೆ. Socio economic and educational research ಅಂತ ಅದಕ್ಕೆ ಒಂದು ಹೆಸರು ಕೊಟ್ಟಿದ್ದಾರೆ. ಸೊ ಹೀಗಿರ್ಬೇಕಾದ್ರೆ ಅದನ್ನು ಕಾನೂನಾತ್ಮಕವಾಗಿ ಚಾಲೆಂಜ್ ಮಾಡೋಕ್ಕೆ ಹೋದರೆ, ದೋ it is census ಇದು ಮಾಡಿದ್ದಾರೆ. ಇನ್ನೊಂದು ಆಪಾದನೆ ಇದೆ, ಈ ಜಾತಿ ಗಣತಿ ನಿಜವಾಗ್ಲೂ ಜಾತಿ ಗಣತಿ ಮಾಡಿದರೆ ಹತ್ತು ವರ್ಷ ಇದನ್ನು ಯಾಕೆ ಲಕ್ಕೋಟೆಯಲ್ಲಿ ಬಚ್ಚಿಟ್ಟಿದ್ರಿ? ಅದನ್ನು ಅನೇಕ ಬಾರಿ ಲೀಕ್ ಆಗಿದೆ ಲೀಕ್ ಆಗಿದೆ, ಇಷ್ಟು ಜನ ಇದ್ದಾರೆ ಇಷ್ಟು ಜನ ಇದ್ದಾರೆ ಅಂತ ಅನೇಕ ರಾಜಕಾರಣಿಗಳು ಇದ್ರ ಬಗ್ಗೆ ಹೇಳಿದಾಗ ನೀವು ಯಾಕೆ ಅದನ್ನು ಸೀರಿಯಸ್ ಆಗಿ ಕಂಪ್ಲೇಂಟ್ ತೊಗೊಂಡಿಲ್ಲ? ನನಗೆ ಅನಿಸೋದು ಇದು ಒಬ್ಬರ ರಾಜಕಾರಣಿಯವರು ತಮ್ಮ ಒಂದು ಫಾರಿನ್ ಮಿಷನರಿಗೆ ಹೆಲ್ಪ್ ಮಾಡಲಿಕ್ಕೆ ಈ ಡೇಟಾವನ್ನು ಅವ್ರಿಗೋಸ್ಕರ ಮಾಡಿ ಮಾರಿದ್ದಾರೆ. ಇದು ಕರ್ನಾಟಕದ ಜನರ ದುಡ್ಡನ್ನು ಯೂಸ್ ಮಾಡಿಕೊಂಡು ಒಂದು ಡೇಟಾವನ್ನು ಕ್ರಿಯೇಟ್ ಮಾಡಿ ರಾಜಕೀಯ ಡ ರಿಲಿಜಿಯಸ್ ಡೇಟಾನ ಕ್ರಿಯೇಟ್ ಮಾಡಿ ಯಾವುದೋ ಒಂದು ಕ್ರಿಶ್ಚಿಯನ್ ಮಿಷನರಿಗೆ ಸೇಲ್ ಆಗಿದೆ. ಯಾಕಂದರೆ ಇದಕ್ಕೆ ದಾಖಲೆ ಇದೆ. ಕ್ರಿಶ್ಚಿಯನ್ ಮಿಷನರಿಗಳು ನೀವು ಏನು ಡೇಟಾ ರಿಲೀಸ್ ಮಾಡೋಕ್ಕೂ ಮುಂಚೆನೇ ಜೋಶುವಾ ಡಾಟ್ ನೆಟ್ ಅಂತ ಹೇಳಿ ಕ್ರಿಶ್ಚಿಯನ್ ಮಿಷನರಿಗಳಲ್ಲಿ ಕರ್ನಾಟಕದ ಪ್ರತಿಯೊಂದು ಜನಾಂಗದ, ಪ್ರತಿಯೊಂದು ಧರ್ಮದ, ಪ್ರತಿಯೊಂದು ಪಂಥದ ಡೀಟೇಲ್ಸು ವೆಬ್ಸೈಟಲ್ಲಿ ಸಿಗುತ್ತೆ. ಅಂದರೆ ಇವರು ಅದು ಕತ್ಕೊಂಡು ಹೋದ್ರ ಏನು ಅಂತ ಹೇಳಿ ಅನೇಕ ಬಾರಿ ನಾನು ಕಂಪ್ಲೇಂಟನ್ನು ಕೊಟ್ಟಿದ್ದೇನೆ. ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಕಂಪ್ಲೇಂಟ್ ಕೊಟ್ಟಿದ್ದೇನೆ ಇದ್ರ ಬಗ್ಗೆ. ಸೊ ಇದು ಕೇವಲ ಯಾರೋ ಒಬ್ಬರನ್ನ ರಾಜಕೀಯವಾಗಿ ಮೆಚ್ಚಲಿಕ್ಕೆ ನಾನು ನಿಮ್ಮ ಕೆಲಸ ಮಾಡಿಕೊಟ್ಟಿದ್ದೀನಿ ಅಂತ ಹೇಳಿ ಒಂದು ಯಾರೋ ಒಂದು ಮಹಾ ತಾಯಿಗೆ ಆ ಡೇಟಾನ ಮಾರಿರಬೇಕು ಅಂತ ನನ್ನೊಂದು ಆಪನೆ ಆಪಾದನೆ ಇದೆ.
ಎಸ್ ಸರ್, ನಿಮ್ಮ ಮಾತುಗಳಿಗಾಗಿ ಮತ್ತು ನಿಮ್ಮ ಸಮಯಕ್ಕಾಗಿ ನಮ್ಮ ಪ್ರೀತಿಯ ಧನ್ಯವಾದಗಳು sir. Thank you so much. Yes, ನೋಡಿದ್ರಲ್ಲ ವೀಕ್ಷಕರೇ, ವೆಸ್ಟ್ ಬೆಂಗಾಲ್ ಮುರ್ಷಿದಾಬಾದ್ನಲ್ಲಿ ಆಗ್ತಾ ಇರುವಂತಹ ಒಂದು ಗಲಭೆ ವಿಚಾರವಾಗಿ, ಅದರ ಹಿಂದೆ ಇರುವಂತಹ ಕೈಗಳ ವಿಚಾರವಾಗಿ ಮತ್ತು ನಮ್ಮ ರಾಜ್ಯದಲ್ಲಿ ಇಂಪ್ಲಿಮೆಂಟ್ ಆಗ್ತಾ ಇರುವಂತಹ ಜಾತಿ ಗಣತಿ ವರದಿ ವಿಚಾರವಾಗಿ ಪ್ರಶಾಂತ್ ಸಂಬರ್ಗಿಯವರ ಮಾತು ಇದಾಗಿತ್ತು. ಕ್ಯಾಮ್ರಾ ಪರ್ಸನ್ ಚೇತನ್ ಜೊತೆಗೆ ನಾನು ಸಂತೋಷ್ ಕಶ್ಯಪ್. ನೋಡ್ತಾ ಇರಿ ಅಶ್ವವೇಗ ನ್ಯೂಸ್, ಇದು ಸತ್ಯಾನ್ವೇಷಣೆಯ ಓಟದಲ್ಲಿ.